ಫಸ್ಟ್ ದಿನಾನೇ ಒಂಥರ ಫುಲ್ ಟೆನ್ಷನ್ ಸಿಚುವೇಶನ್ ಹಾಕ್ಬಿಟ್ರು.
ಹ, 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 ಹ,
ಏನಾಗ್ತಿದೆ ಅದು, ಪಪ್ಪ ಅಮ್ಮನ್ ಜೊತೆ ಮಾತಾಡೋಂಗಿಲ್ಲ, ಅಲ್ಲಿರುವಾಗ ಯಾರ್ ಜೊತೆ ಫೋನ್ ಕಾಲ್ಸ್ ಇಲ್ಲ, ಏನು ಇಲ್ಲ, ಏನು ಇಲ್ಲ.
ಹ. ಓ, ಫೋನ್ ಕಾಲ್ ಇಲ್ಲ. ಹ್ಮ್ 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 ಅಷ್ಟೊತ್ತು ಅಷ್ಟು ದಿನ.
ಹಾ, ಅಷ್ಟೇ ಟಾಸ್ಕ್ ಇದ್ದಿದ್ದು.
ಹ್ಮ್. ಅಲ್ಲಿವರೆಗೆ ಇದ್ರಿ ನೀವು ವೈಲ್ಡ್ ಕಾರ್ಡ್ ಆಗಿ ಹೋದ್ರು.
ಸೊ ನಂಗೂ ಗೊತ್ತಿತ್ತು ವೈಲ್ಡ್ ಕಾರ್ಡ್ ಆಗಿ ಹೋಗ್ಬೇಕಾದ್ರೆ ಕಷ್ಟ, ತುಂಬಾ ಕಷ್ಟ ಇದೆ.
ಕಷ್ಟ ಇದೆ.
ವಿನ್ನಿಂಗ್ ಅಂತೂ ಇನ್ನೂ ಕಷ್ಟ ಇದೆ, because ಅವರೆಲ್ಲ ಸ್ಟಾರ್ಟಿಂಗ್ ಇಂದ ಇದ್ದು ಅವ್ರ ಪಾಯಿಂಟ್ ಎಲ್ಲ ಕ್ಯಾಲ್ಕುಲೇಟ್ ಆಗುತ್ತೆ.
ಹೌದು ಹೌದು.
ಏನಾದ್ರೂ ಸ್ಟಾರ್ಟಿಂಗ್ ಇಂದ ಹೋಗಿದ್ರೆ ತುಂಬಾ ಪ್ಲಸ್ ಆಗ್ತಿತ್ತು, ಕತೆ ಬೇರೆ, ನಾನ್ ಹಿಂಗೆ ಟ್ವಿಸ್ಟ್ ಮಾಡ್ಬೋದಿತ್ತು ಅಂತ ಆಗ್ತಿತ್ತು.
ನೀವು ಸ್ಟಾರ್ಟಿಂಗ್ ಹೋಗಿದ್ರೆ ಅದು ಕತೆ ಬೇರೆ, ಕತೆ ಬೇರೆ ಆಗ್ತದೆ. ಹೌದು, ಫಸ್ಟ್ ಬರ್ ಹೌದು ಹೌದು, ಗ್ಯಾರಂಟಿ.
ಇಷ್ಟಪಟ್ಟು ಬ್ಯಾಂಗ್ಳೂರ್ ಭಾಷೆ ಮಾತಾಡ್ತಿದ್ದೆ ನಾನು. ಏನೆಲ್ಲ ಫುಲ್ ಅಕ್ಕಲ್ ಸರ್ ಕೇಳೋರು, ಏನಾಯ್ತಮ್ಮ ನಿನ್ ಕನ್ನಡ ಸರ್, ಎಲ್ರ ಜೊತೆ ಸೇರ್ಕೊಂಡ್ ಮಿಕ್ಸ್ ಆಯ್ತು ಸರ್ ಅಂತಿದ್ದೆ.
ಹಾ, ಹೌದಲ್ಲ, ಮಿಕ್ಸ್.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಸಿಕ್ಸ್ ಮೆಂಬರ್ಸ್ ಇದ್ರು ಆಲ್ರೆಡಿ.
ಹ್ಮ್.
ಸೊ ಸ್ಟಾರ್ಟಿಂಗ್ ಅಲ್ಲಿ ಟ್ವೆಲ್ವ್ ಮೆಂಬರ್ಸ್ ಇದ್ರು.
ಆರ್ ಜನ ಹೋದ್ಮೇಲೆ ನೀವು ಹೋದ್ರಿ.
ಹಾ, ಆರ್ ಜನ ಹೋದ್ರು. ಅದಾದ್ಮೇಲೆ ಆರ್ ಜನ ಉಳ್ಕೊಂಡಿದ್ರು.
ಹಾ,
ಮತ್ ಪುನಃ ಆರ್ ಜನರನ್ ಕರ್ಸಿದ್ರು.
ಕರ್ಸಿದ್ರು. ಓಹೋ.
ನನ್ ಜೊತೆ ಮೂರ್ ಜನ. ನಮ್ದೊಂದ್ ಜೆ ಸಿ ಪಿ ಅಲ್ಲಿ ಎಂಟ್ರಿ ಮಾಡ್ಸಿದ್ರು ಹಿಂಗೆ.
ಹಾ, ಜೆ ಸಿ ಬಿಲಿ. ಹಾ, ಓ ಹೋ.
ಹ್ಮ್ ಜೆ ಸಿ ಪಿ ಅಲ್ಲಿ ಎಂಟ್ರಿ ಮಾಡ್ಸಿದ್ರು.
ಹಾ ಹಾ
ಇವ್ರದೆಲ್ಲ ಮುಖ ನೋಡ್ಬೇಕಿತ್ತು, ಹೆಂಗೆಲ್ಲ ಇತ್ತು ಅಂದ್ರೆ, ಯಾಕಪ್ಪ ಇವ್ರೆಲ್ಲ ಬಂದ್ರು, ಇವ್ರನ್ನೆಲ್ಲ ಹಿಂಗೆ ಕಳ್ಸೋಣ ಊರ್ಗಂತ ಹಂಗಿತ್ತು ಅವ್ರು ಮುಖ ಎಲ್ಲ.
ಹಾ, ಇದ್ದವರದ್ದು. ಹಾ, ಮತ್ ಹ, ಹ,
ಅದಾದ್ಮೇಲೆ ಮುಂಚೆ ಇದ್ದವ್ರು ಮೂರ್ ಜನರನ್ ಕರ್ಸಿದ್ರು.
ಹಾ, ಇದ್ದವರು, ಹಾ, ಹೋದವ್ರನ್ನ ಕರ್ಸಿದ್ರು.
ಮುಂಚೆ ಆ ಶೋ ಅಲ್ಲೇ ಇದ್ದವ್ರು ಮೂರ್ ಜನರನ್ ಕರ್ಸಿದ್ರು. ಹಾ ಹೌದು, ಅವ್ರಿಗೆ ಇಂಜುರಿ ಆಗಿತ್ತು, ಕಾಲ್ ಇಂಜುರಿ ಆಗಿತ್ತು ಇಬ್ರಿಗೆ.
ಹಾ. ಓ ಹೋ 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 ಹೋ.
ಅದಾದ್ಮೇಲೆ ಒಬ್ಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅವಳನ್ನ ಮತ್ತೆ ಪುನಃ ಕರ್ಸ.
ಹ್ಮ್ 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 ಹ್ಮ್.
ಮತ್ತೆ ಪುನಃ ಟ್ವೆಲ್ವ್ ಮೆಂಬರ್ಸ್, ಹಳ್ಳಿ ಪವರ್ ಟೂ ಪಾಯಿಂಟ್ ಓ ಅಂತ ಸ್ಟಾರ್ಟ್ ಆಯ್ತು.
ಹೋ ಹೋ. ಸ್ಟಾರ್ಟ್ ಆಯ್ತು ಮತ್ತೆ ಪುನಃ. ಹಾ.
ಅಲ್ಲಿಂದ್ರ ಅಂದ್ರೆ ಸ್ಟಾರ್ಟಿಂಗ್ ಇಂದ ಒಂದು ಲೆವೆಲ್ಸ್ ಇರುತ್ತೆ, ಯಾವ್ದೊಂದ್ ಶೋ ಆಗಿರ್ಲಿ, ಹಿಂಗ್ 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 ಲೆವೆಲ್ಸ್ ಇರತ್ತೆ.
ಹ್ಮ್. ಹಾ, ಹೌದು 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 ಹೌದು.
ಓಕೆ, ನಾವ್ ಹಿಂಗ್ ಹಿಂಗಿಂದ ಬಂದ್ರೆ ಸ್ವಲ್ಪ ಈಸಿ ಆಗತ್ತೆ.
ಹೌದು, ಸಡನ್ ಆಗಿ ಇಲ್ಲಿಗೆ ಬಂದ್ರೆ <laughs>
ನಾವ್ ಮಧ್ಯದಲ್ಲಿ ಹಿಂಗ್ ಹೋಗಿ ಒಂದೇ ಸಲ ಎಲ್ಲಾ ಟಾಸ್ಕ್ ಎಲ್ಲ ನೋಡ್ತಿದ್ರಿ, ಅಪ್ಪೋ ಹಿಂಗೆಲ್ಲ ಇರುತ್ತೆ.
ಅವರೆಲ್ಲ ಹುಲಿ ತರ ಇರ್ತಾರೆ.
ಹೌದು, ಅಂದ್ರೆ ಅವ್ರಿಗೆಲ್ಲ ಸ್ವಲ್ಪ ಟ್ರೈನ್ ಆಗಿರುತ್ತಲ್ವಾ, ಓ ಹಿಂಗಿರುತ್ತೆ ಹಿಂಗಿರುತ್ತೆ ಎಲ್ಲ ಗೊತ್ತಿರುತ್ತೆ.
ಹೌದು ಹೌದು.
ಅದಾದ್ಮೇಲೆ ಹಳ್ಳಿ ಜನರ ಪರಿಚಯನೂ ಇರುತ್ತೆ.
ಹೌದು ಹೌದು.
ಫಸ್ಟ್ ಹೋದಾಗ ಒಂದ್ ಸ್ವಲ್ಪ ಭಯ ಆಯ್ತು, ತುಂಬಾ ಭಯ ಆಯ್ತು.
ಭಯ ಆಯ್ತು. ಹ್ಮ್ ಹ್ಮ್.
ಇವರೆಲ್ಲ ಒಂದು ಬಿಗಿನರ್ ಲೆವೆಲ್ ಇಂದ ಬಂದ್ರು, ನಾವಿಲ್ಲಿ ಅಡ್ವಾನ್ಸ್ ಲೆವೆಲ್ ಇಂದ ಬಂದಿದೀವಿ, ನಮ್ಗೆ ಹೆಂಗ್ ಆಗ್ಬೇಡ, ಫುಲ್ ಟೆನ್ಷನ್ ಆಯ್ತು.
ಹಾ, ಹೌದು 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 ಹೌದು. ಹಾ
ಅದಾದ್ಮೇಲೆ ಆ ಫುಲ್ ಫಸ್ಟ್ ವಾರ ಸ್ಟಾರ್ಟ್ ಆಯ್ತು.
ಹಾ
ಅದಾದ್ಮೇಲೆ ಒಂದೆರಡ್ ದಿನ ಆದ್ಮೇಲೆ ಒಂದ್ ಸ್ವಲ್ಪ ಅರ್ಥ ಆಗ್ಲಿ ಸ್ಟಾರ್ಟ್ ಆಯ್ತು.
ಹಾ ಹಾ.
ಫಸ್ಟ್ ಡೇ ಅಂತ ಏನೂ ಅರ್ಥ ಆಗ್ಲಿಲ್ಲ, ಓ ಇವರೆಲ್ಲ ಹಿಂಗ. ಫಸ್ಟ್ ಡೇ ನಾವ್ ಹೋದ ತಕ್ಷಣ ಏನ ಏನಾಯ್ತಂದ್ರೆ ಎಂಟ್ರಿ ಆಯ್ತು, ಮನೆ ಭಾಗ, ನಮ್ ವಾಡೆ ಮನೆ ಕೊಟ್ಟಿದ್ರು, ವಾಡೆ ಮನೆ ಎರಡ್ ಭಾಗ, ಆ ಭಾಗಕ್ ನಾವ್ ಹೋಗಂಗಿಲ್ಲ, ನಮ್ ಭಾಗಕ್ ಇವ್ರು ಬರೋಂಗಿಲ್ಲ.
ಹ್ಮ್. ಹೋ. ಹಾ. ಹೋ ಹೋ ಹೋ. ಹೋ ಹೋ ಹ್ಮ್ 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 ಹ್ಮ್.
ಹಂಗೆ ಫಸ್ಟ್ ದಿನಾನೇ ಒಂಥರ ಫುಲ್ ಟೆನ್ಷನ್ ಸಿಚುವೇಶನ್ ಹಾಕ್ಬಿಟ್ರು.
<laughs> ಹ, ಹ,
ಏನಾಗ್ತಿದೆ ಅದು, ಪಪ್ಪ ಅಮ್ಮನ್ ಜೊತೆ ಮಾತಾಡೋಂಗಿಲ್ಲ, ಅಲ್ಲಿರುವಾಗ ಯಾರ್ ಜೊತೆ ಫೋನ್ ಕಾಲ್ಸ್ ಇಲ್ಲ, ಏನು ಇಲ್ಲ, ಏನು ಇಲ್ಲ.
ಹ. ಓ, ಫೋನ್ ಕಾಲ್ ಇಲ್ಲ. ಹ್ಮ್ ಹ್ಮ್ ಹ್ಮ್. ಅಷ್ಟೊತ್ತು ಅಷ್ಟು ದಿನ.
ಹಾ, ಅವರೆಲ್ಲ ಯಾರ್ಯಾರಿದ್ದಾರೆ ಕಂಟೆಸ್ಟೆಂಟ್ಸ್ ಅವ್ರ ಜೊತೆನು ಬೇಡ ಅಂದ್ರು ಅವ್ರ ಮುಖ ನೋಡ್ಬೇಕು, ಬೇಕು ಅಂದ್ರೆ ಯಾರು ಇಲ್ಲ, ಬೇಡ ಅಂದ್ರು ಅವ್ರ ಮುಖನೇ ನೋಡ್ಬೇಕು.
ಹ್ಮ್ ಹ್ಮ್. ಹಾ ಹಾ, ಬೈಕ್ ಜಗಳ ಇಲ್ಲ.
ಅಯ್ಯೋ ಇವ್ರೇನಾ ಇವ್ರೇನಾ, ಎಷ್ಟೇ ಜಗಳ ಆಗ್ಲಿ ಏನೇ ಆಗ್ಲಿ ಕಿತ್ತಾಡಿದ್ರು ಅದೇ ಒಂದ್ ಮನೆಗ್ ಬರ್ಬೇಕು, ಅವ್ರಗಳ ಮುಖನೇ ನೋಡ್ಬೇಕು.
<laughs> ಅದು ಹಿಂಸೆ.
ಅದು ಹಿಂಸೆ. ಅದಾದ್ಮೇಲೆ ಆದ್ಮೇಲೆ ಅಭ್ಯಾಸ ಆಯ್ತು, ಪರವಾಗಿಲ್ಲ ನಾವೆಲ್ಲ ಕಾಂಪಿಟೇಷನ್ ಅಲ್ಲಿ ಇದೀವಲ್ವಾ, ನಾವೆಲ್ಲ ಗೆಲ್ಲಕ್ಕೆ ಬಂದಿದ್ದು ಹಂಗೆ ಅಂತ.
ಅಭ್ಯಾಸ ಆಯ್ತದ. ಹೌದು, ಗೇಮ್ ಅದು. ಹೌದು, ಒಂದೊಳ್ಳೆ ವೇದಿಕೆ ಅಲ್ಲ.
ಹೌದು, ಅದಾದ್ಮೇಲೆ ಫ್ರೆಂಡ್ಶಿಪ್ ಎಲ್ಲ ಬಿಲ್ಡ್ ಆಯ್ತು, ಓಕೆ ಆಯ್ತು.
ಹ್ಮ್ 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 ಹ್ಮ್
ಸೊ ಸ್ಟಾರ್ಟಿಂಗ್ ಫಸ್ಟ್ ವೀಕ್ ಅಲ್ಲಿ ನಮ್ಗೊಂದು ಇದಾಯ್ತು, ಆ ಬೃಹತ್ ವೇದಿಕೆ ಹಾಕಿ ಡ್ಯಾನ್ಸ್ ಕಾಂಪಿಟೇಷನ್ ಅಂತ ಬಿಟ್ರು.
ಓಹೋ ಹ್ಮ್ ನೀವು ಚಾಂಪಿಯನ್ ಬಿಡಿ.
ಸೊ ಅದಕ್ಕೆ ನಾವು ಹಾ ಹಳ್ಳಿಯವ್ರನ್ನ ಕರ್ಕೊಂಡ್ ಬರ್ಬೇಕು.
ಹ್ಮ್
ಅದಾದ್ಮೇಲೆ ಆ ಕಾಂಪಿಟೇಷನ್ ನಡ್ತಿರ್ಬೇಕಾದ್ರೆ ನಂಗೆ ಗೊತ್ತಾಯ್ತು, ಒಂದೇ ವಾರ ಆಗಿದ್ದು ನಾನ್ ಹೋಗಿ ಒಂದೇ ವಾರ ಆಗಿದ್ದು.
ಹ್ಮ್ ಹ್ಮ್ ಓ ಹಾ ಹಾ ಹ್ಮ್ ಲೊಪ್ಪ ಹಾ ಅಲ್ಲಿ ಸಂಗೊಳ್ಳಿನ.
ಅದ್ರಲ್ಲಿ ಏನಂದ್ರೆ ನನ್ ಫುಲ್ ಫ್ಯಾನ್ ಫಾಲೋವರ್ಸ್ ಇದ್ರು ಇಡೀ ಸಂಗೊಳ್ಳಿಲಿ. ಆ ಫುಲ್ ಫ್ಯಾನ್ ಫಾಲೋವರ್ಸ್ ಆಗಿ ನಂಗ್ ಗೊತ್ತೇ ಇರ್ಲಿಲ್ಲ ಇವರೆಲ್ಲ ಮುಂಚೆಯಿಂದ ಇದ್ರು, ನಮ್ಗೊಂದ್ ಸ್ವಲ್ಪ ತುಂಬಾ ಕಷ್ಟ ಆಗ್ಬೋದು ಜನಪ್ರಿಯತೆ ಗಳ್ ಗಳ್ಸಕ್ಕೆ, ಅದೆಲ್ಲ ಒಂಥರ ತಲೆಯಲ್ಲಿತ್ತು.
ಹಾ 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 ಹೌದು ಹೌದು, ಸೆಟ್ ಆಗುತ್ತೆ. ಹ್ಮ್ ಹ್ಮ್
ಆದ್ಮೇಲೆ ಓ ಹಿಂಗೆಲ್ಲ ಆಯ್ತಾ, ಯಾರೋ ಒಬ್ರು ಫ್ಯಾನ್ ಬಂದ್ರು, ಬ್ಯಾನರ್ ಎಲ್ಲ ತಕೊಂಡ್ ಬಂದ್ರು, ಬ್ಯಾನರ್ ಎಲ್ಲ ತಕೊಂಡ್ ಬಂದ್ರು.
ಹಾ ಹ್ಮ್ ಓಹೋ ಹಾ
ಅಷ್ಟ್ ದೊಡ್ಡ ನಾನೇನ್ ಮಾಡಿದೆ ಒಂದ್ ವಾರದಲ್ಲಿ, ನಂಗ್ ಫುಲ್ ಶಾಕ್.
ಹಾ ಹಾ
ಅಕುಲ್ ಸರ್ ಇದೇನ್ ಸರ್ ಏನಾಗ್ತಿದೆ ಅಂತ ಕೇಳ್ದೆ ನಾನು.
ಹಾ
ಸರಿ ಬ್ಯಾನರ್ ಎಲ್ಲ ಯಾಕೆ ಅದಂತ.
ಹಾ ಹ್ಮ್
ಅದಾದ್ಮೇಲೆ ಇಲ್ಲಮ್ಮ ನೀನ್ ಬಂದ್ ಒಂದೇ ವಾರಕ್ಕೆ ಇಷ್ಟೆಲ್ಲ ಆಗಿರೋದು.
ಹಾ ಹಾ ಹ್ಮ್
ಅದಾದ್ಮೇಲೆ ಓಕೆ ನಂಗೂ ಒಂದ್ ಇಲ್ಲಿ ಉಳಿಯಕ್ಕೆ ಏನೋ ಒಂದಿದೆ, ನನ್ಗೂ ಏನೋ ಒಂದಿದೆ.
ಹ್ಮ್ ಅರ್ಹತೆ ಇದೆ. ಹ್ಮ್ ಹ್ಮ್
ಹಾ ಹೌದು. ಅದಾದ್ಮೇಲೆ ಅಕುಲ್ ಸರು ಹೇಳಿದ್ರು, ನೀನು ಒಂದೇ ವಾರದಲ್ಲಿ ಒಂದ್ ಚಾಪ್ ಮುಟ್ಸಿದ್ಯಾ ನಿಂದೆ ಆದಂತದ್ದು, ಹಿಂಗೆ ಕಂಟಿನ್ಯೂ ಮಾಡ್ತಾ ಹೋಗು ಅಂತ.
ಹ್ಮ್ ಹೌದು ಹೌದು ಹಾ ಹ್ಮ್ ಹ್ಮ್ ಮತ್ತೆ ಡ್ಯಾನ್ಸ್ ಏನಾಯ್ತು ಅದು ವೇದಿಕೆ ಡ್ಯಾನ್ಸ್ ಮಾಡಿದ್ರಿ?
ಹಾ ಡ್ಯಾನ್ಸ್ ಮಾಡ್ದೆ ಡ್ಯಾನ್ಸ್ ಮಾಡ್ದೆ ಚೆನ್ನಾಗಿ ಆಯ್ತು.
ಹ್ಮ್ ಹ್ಮ್ ಅವ್ರ ಹತ್ರ ಡ್ಯಾನ್ಸ್ ಮಾಡ್ತೀರಾ?
ಆ
ಈ ಹಳ್ಳಿಯಲ್ಲಿ ಯಾವ ತರ ಇರ್ತದೆ ಮೇಡಮ್ ಊಟ? ಅಂದ್ರೆ ಅಡಿಗೆ ಮಾಡೋದ್ರಲ್ಲಿ ಇರ್ತದ?
ಅಡಿಗೆ ಮಾಡೋದು.
ಹಾ ಹ್ಮ್ ಹ್ಮ್
ಅದಾದ್ಮೇಲೆ ನಮ್ಗೊಂದ್ ಟಾಸ್ಕ್ ಇತ್ತು, ಶೇಂಗಾ ಉಂಡೆ ಆಮೇಲೆ ರವೆ ಉಂಡೆ ಕಟ್ಟೋದು. ಆ ಟಾಸ್ಕ್ ಅಲ್ಲಿ ಗೆದ್ದಿದ್ವಿ ನಾವು.
ಹ್ಮ್, ಆ, ಎಲ್ಲಿ- ಹೌದಾ?
ಹಾ ನಮ್ ಟೀಮ್ ಗೆದ್ದಿದ್ವಿ.
ನಿಮ್ಮ ಗ್ರೂಪ್ ಮಾಡಿದ ಎರಡು ಗ್ರೂಪ್, ಆರ್ ಆರು ಆರು ಜನ.
ಗ್ರೂಪ್, ಹೌದು, ಎರಡ್ ಗ್ರೂಪ್ ಮಾಡಿದ್ವಿ.
ಹಾ ಹಾ
ಅದಾದ್ಮೇಲೆ ಕೆಲವೆಲ್ಲ ಅಂದ್ರೆ ಈ ಹಳ್ಳಿ ಪವರ್ಗ್ ಹೋಗಿ ಕಲ್ತಿದ್ವು ಒಂದು ತುಂಬಾ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ನಿಮಗೆ ಈ ಹಳ್ಳಿ ಸ್ವಲ್ಪ ನಮ್ಗೆ ಸ್ವಲ್ಪ ಆ ಕಡೆ ಸಿಟಿ ಅಲ್ಲ, ಈ ಕಡೆ ಹಳ್ಳಿ ಅಲ್ಲ, ಅದ್ ನಿಮ್ಗೆ ಪ್ಲಸ್ ಆಗಿರ್ಬೇಕು ಮೋಸ್ಟ್ಲಿ ಅಲ್ಲ ವಾತಾವರಣ ಇಲ್ಲ, ನೀವು ಸಿಟಿಲಿ ಸಿಟಿ ಏರಿಯಾ.
ಯಾವ ಇಲ್ಲ ಮಾತ್ರ ಇಲ್ಲಿ ಏನ್ ಗೊತ್ತಾ, ನಮ್ಗೆ ಉಡುಪಿಯಲ್ಲಿ ಇರೋದ್ರಿಂದ ಇಲ್ಲಿದು ಕ್ಲೈಮೇಟು, ಇಲ್ಲಿದು ಫುಡ್ಡು ಚಿಕ್ಕದ್ರಿಂದ ಇಲ್ಲೇ ಇದ್ದು ಸೆಟ್ ಆಗಿತ್ತು.
ಹ್ಮ್ ಹೌದೌದು, ಅಲ್ಲಿನ ಕ್ಲೈಮೇಟ್ ಫುಡ್ ಚೇಂಜ್. ಹೌದು
ಎಲ್ಲೂ ಹೊರಗಡೆ ಹೋಗಿಲ್ಲ, ಏನು ಇಲ್ಲ. ಒಂದೇ ಸಲ ಕ್ಲೈಮೇಟ್ ಚೇಂಜ್ ಆಗಿದ್ರಿಂದ ನಂಗೆ ತುಂಬಾ ಪ್ರಾಬ್ಲಮ್ ಆಯ್ತು, ಹೆಲ್ತ್ ಇಶ್ಯೂಸ್ ಆಯ್ತು.
ಹೌದು ಹೌದು ಹ್ಮ್
ಆ ಹೆಂಗಂದ್ರೆ ಅದು ವೈಟ್ ರೈಸ್, ನಾವಿಲ್ಲಿ ಬಾಯ್ಲ್ಡ್ ರೈಸ್ ತಿಂತೀವಿ, ವೈಟ್ ರೈಸ್ ಒಂದು ತಿಂದು ತಿಂದು ಒಂಥರ ಫುಲ್ ಕ್ರಾಂಪ್, ಎಲ್ಲ ಕಡೆ ಕ್ರಾಂಪ್.
<laughs> ಹೌದು ನಮ್ಮ
ಹಾ ಎದೆ ಹಿಡ್ಕೊಳ್ಳೋದು, ಬೆನ್ ಹಿಡ್ಕೊಳ್ಳೋದು, ಇಲ್ಲಿ ಹಿಡ್ಕೊಳ್ಳೋದು, full full cramp, full gastric ಆಗೋಯ್ತು.
ಉಷ್ಣ. ಮತ್ತೆ ಅಲ್ಲಿ ಗೇಮ್ ಇರ್ತದೆ, ಗೇಮ್ಸ್ ಇರ್ತದಲ್ಲ, ಅದು ಕಷ್ಟ.
ಹೌದು, ಅಲ್ಲ ಗ್ಯಾ ಗೇಮ್ಸ್ ಆಡ್ಬೇಕಾದ್ರೆ ಎಷ್ಟ್ ಸಲ ಕ್ರಾಂಪ್ ಆಗಿದೆ ಅಂದ್ರೆ ನಂಗೆ ಗೊತ್ತು.
ಹ್ಮ್ ಹ್ಮ್
ಅಯ್ಯೋ ಆಗ್ತಿಲ್ಲ, ಇಲ್ಲ ಸ್ಟ್ರಕ್ ಆಯ್ತು, ಆಗ್ತಿಲ್ಲ ಅನ್ಕೊಂಡು ಎಷ್ಟು ಪ್ರಾಬ್ಲಮ್. ನಂಗೆ ಅಲ್ಲಿಂದ ಅನ್ಸಿದ್ ಏನಂದ್ರೆ, ಇನ್ ಏನೇ ಆಗ್ಲಿ ನಾನು ಉಡುಪಿ ಒಂದೇ ಜಾಗದಲ್ಲಿರಲ್ಲ, ಅಲ್ಲೆಲ್ಲ ಎಲ್ಲ ಕಡೆ ಇರ್ತೀನಂತ.
ಹ. ಸ್ವಲ್ಪ ಇರ್ಬೇಕು, ಒಂದ್ ತಿಂಗಳೆಲ್ಲ ಹೋಗಿರ್ಬೇಕು.
ಹೌದು ಹೌದು.
ಹೌದು. ಹ.
ಅದಾದ್ಮೇಲೆ ಆ ಕೆಲವುದೆಲ್ಲ ಒಂದ್ ಟಾಸ್ಕ್ ಇತ್ತು.
ಹ್ಮ್ ಹ್ಮ್
ಆ ಒಂದು ಹೋರಿ ಟಾಸ್ಕ್ ಇತ್ತು, ಎತ್ತು ಎತ್ತು ಗೊತ್ತಾ, ಜೋಡೆತ್ತು.
ಓಹೋ ಹ್ಮ್ ಗೊತ್ತಾಯ್ತಾ?
ಅದ್ರಲ್ಲಿ ಆ ಎತ್ತು ಒಂದೆತ್ತು ನನ್ ಕಾಲಿಗೆ ಗುದ್ದಿತ್ತು ಹಿಂಗೆ, ಇಲ್ಲಿ ನೋಡಿ, ಇಲ್ಲಿ, ಹಾ ಈ ಕಾಲಿ ಈ ಕಾಲಿಗೆ ಇಲ್ಲಿಂದ ಪಸ್ಸೆಲ್ಲ ಫಾರ್ಮ್ ಆಗಿತ್ತು.
ಓಹೋ ಹೋ ಹೋ ಹಾ ಕಲೆ ಹೌದೌದು, ಗಾಯ ಆಗಿದೆ. ಹೌದು ಹೌದು ಹೌದು. ಹಾ ಹೋ ಹೋ ಹಾ ಈಗ ಅದೇ
ಇವಾಗ ಓಕೆ, ಹೋಗ್ಬೇಕಾದ್ರೆ ಎಷ್ಟು ಬೆಳ್ ಬೆಳ್ಗೆ ಚೆನ್ನಾಗಿದ್ವಿ, ಇಲ್ಲಿ ಬರ್ಬೇಕಾದ್ರೆ ಫುಲ್ ಟ್ಯಾನ್, ಎಲ್ಲ ಫುಲ್ ಟ್ಯಾನ್ ಆಗಿ ಇವಳು ಯಾರು ಅಂತ ಕೇಳ್ಬೇಕು, ಅಷ್ಟು ಬಿಸಿಲು.
ಹಾ ಕೇಳು, ಅಷ್ಟು ಬಿಸಿಲು,
ಚಳಿನೂ ಹಂಗೆ, ರಾತ್ರಿ ಚಳಿ ಅಂದ್ರೆ ಅಂತ ಹಿಂಗ್ ನಡ್ತಿರ್ತೀವಿ.
ಚಳಿ ಚಳಿ ಇಲ್ಲ. ಹೌದು ಹೌದು ಹೌದು
ಇಲ್ಲೇ ವಾಟರ್ ಟಾಸ್ಕ್, ಇಲ್ಲೇ ವಾಟರ್ ಟಾಸ್ಕ್, ಇಲ್ಲ ಒಂದ್ ದೊಡ್ಡ ಹೊಂಡ ತೋಡಿರ್ತಾರೆ, ಆ ಹೊಂಡದ ಒಳಗೋಗಿ ಸುವರ್ಣಗಡ್ಡೆ ಸುವರ್ಣಗಡ್ಡೆ ಎಲ್ಲಿಡೆ ಅಂತ ಹುಡ್ಕ್ಬೇಕು.
ಮಾಡಿದ್ರೆ ಆಗ್ಲೇ ಅದ್ರೊಳಗೆ
ಅದಾದ್ಮೇಲೆ ಅದ್ರ ಅದ್ರ ಜೊತೆಗೆ ಎಷ್ಟು ನೀರ್ ಟಾಸ್ಕ್ ಅಂತೂ ತುಂಬಾ ಇದೆ.
ಹಾ ಹ್ಮ್ ಹ್ಮ್ ಚಳಿ
ಆ ಚಳಿಯಲ್ಲಿ ನಡ್ತಿರ್ಬೇಕಾದ್ರೆ ಎಲ್ರು ಹಿಂಗೆ ಹಿಂಗೆ ಇರ್ತಾರೆ, ಹಿಂಗೆ ವಾಟರ್ ಟಾಸ್ಕ್, ಓಕೆ ಓಕೆ ಹೋಗೋಣ ಹೋಗೋಣ ಅಂತ.
ಹೌದು
ನಾನಂತೂ ಮೂರ್ನಾಲ್ಕು ಲೇಯರ್ ಬಟ್ಟೆ ಹಾಕೊಂತಿದ್ದೆ ಚಳಿಗೆ, ಅಷ್ಟು ಅಷ್ಟು ಚಳಿ ಇರ್ತಿತ್ತು.
ಹೌದೇ, ಚಳಿಗೆ ಚಳಿ ಚಳಿಗೆ ಒಳ್ಳೆ ಅನುಭವ ಅಲ್ಲ, ಒಳ್ಳೆ ಅನುಭವ ಮತ್ತು ಒಳ್ಳೆ ವೇದಿಕೆ.
ಒಳ್ಳೆ ಅನುಭವ, ತುಂಬಾ ಒಳ್ಳೆ ಅನುಭವ.
ನಿಮ್ಮನ್ನ ವರ್ಲ್ಡ್ ಲೆವೆಲ್ ಅಂದ್ರೆ ವರ್ಲ್ಡ್ ಲೆವೆಲ್ ಅಲ್ಲಿ ಪರಿಚಯ ಮಾಡ್ತಿದ್ರು ನಿಜವಾಗಿ.
ಹೌದು ಹೌದು.
ನೀವು ಅಂದ್ರೆ ಎಲ್ಲಿವರೆಗೆ ಬಂದ್ರಿ ಅದ ಆ ಸ್ಪರ್ಧೆಯಲ್ಲಿ?
ನಾನು ಫಿನಾಲೆಗೆ ಇನ್ನೊಂದು ಏಳ್ ದಿನ ಇರ್ಬೇಕಾದ್ರೆ ಹೊರಗ್ ಬಂದೆ.
ಛೇ, ಹಾ, ಹಾ.
ಅಂದ್ರೆ ಒಂದು ಅದ್ರಲ್ಲಿ ಏಳ್ ದಿನದಲ್ಲಿ ಮೂರ್ ದಿನ ಎಲೆಕ್ಷನ್ ಇತ್ತು, ಹಂಗೆ ಹೋಯ್ತು.
ಹ್ಮ್ ಓ ಹೋ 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 ಹ್ಮ್
ಅದಾದ್ಮೇಲೆ ನಾನ್ ಬಂದಾದ್ಮೇಲೆ ಇದ್ದಿದ್ದು ಒಂದ್ ಮೂರ್ ನಾಲ್ಕ್ ಟಾಸ್ಕ್ ಅಷ್ಟೇ, ಅಷ್ಟೇ ಟಾಸ್ಕ್ ಇದ್ದಿದ್ದು.
ಅಷ್ಟೇ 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 ಅಲ್ಲಿವರೆಗೆ ಇದ್ರಿ ನೀವು ವೈಲ್ಡ್ ಕಾರ್ಡ್ ಆಗಿ ಹೋದ್ರು
ಸೊ ನಂಗೂ ಗೊತ್ತಿತ್ತು ವೈಲ್ಡ್ ಕಾರ್ಡ್ ಆಗಿ ಹೋಗ್ಬೇಕಾದ್ರೆ ಕಷ್ಟ, ತುಂಬಾ ಕಷ್ಟ ಇದೆ.
ಕಷ್ಟ ಇದೆ.
ವಿನ್ನಿಂಗ್ ಅಂತೂ ಇನ್ನೂ ಕಷ್ಟ ಇದೆ, because ಅವರೆಲ್ಲ ಸ್ಟಾರ್ಟಿಂಗ್ ಇಂದ ಇದ್ದು ಅವ್ರ ಪಾಯಿಂಟ್ ಎಲ್ಲ ಕ್ಯಾಲ್ಕುಲೇಟ್ ಆಗುತ್ತೆ.
ಹೌದು ಹೌದು
ಏನಾದ್ರೂ ಸ್ಟಾರ್ಟಿಂಗ್ ಇಂದ ಹೋಗಿದ್ರೆ ತುಂಬಾ ಪ್ಲಸ್ ಆಗ್ತಿತ್ತು, ಕತೆ ಬೇರೆ, ನಾನ್ ಹಿಂಗೆ ಟ್ವಿಸ್ಟ್ ಮಾಡ್ಬೋದಿತ್ತು ಅಂತ ಆಗ್ತಿತ್ತು.
ನೀವು ಸ್ಟಾರ್ಟಿಂಗ್ ಹೋಗಿದ್ರೆ ಅದು ಕತೆ ಬೇರೆ, ಕತೆ ಬೇರೆ ಆಗ್ತದೆ. ಹೌದು, ಫಸ್ಟ್ ಬರ್ ಹೌದು ಹೌದು ಗ್ಯಾರಂಟಿ ಗ್ಯಾರಂಟಿ.
ಹೌದು, ಟಾಪ್ ಫೈವ್ ಅಲ್ಲಿ ಇರ್ತಿದ್ದೆ, ಅದೆಲ್ಲ ಇರ್ತಿತ್ತು. ಆ ಬಟ್ ಪರವಾಗಿಲ್ಲ, ಏನೋ ಒಂದು ತುಂಬಾ, ಹೌದು, ತುಂಬಾ ಒಳ್ಳೆ ಅನುಭವ.
ಒಳ್ಳೆ ಅನುಭವ. ಚಾನಲ್ ಜೊತೆ ಸೇರ್ಕೊಂಡು ಚಾನಲ್ ಅವರಿಗೆ ಧನ್ಯವಾದ ತಿಳಿಸ್ಬೇಕು. ಹೌದು ಹೌದು
ಅದಾದ್ಮೇಲೆ ಇನ್ನೂ ಲೈಫ್ ಅಲ್ಲಿ ಕಲಿಯುವಂಥದ್ದು, ಇನ್ನೂ ಹಿಂಗೆ ರಿಯಾಲಿಟಿ ಶೋ ಹೋಗಿರೋದು ಒಂಥರ.
ಹೌದು ಹೌದು
ಆ ಏನೇ ಆಗ್ಲಿ, ಯಾವ್ದೇ ಒಂದು ಸೀರಿಯಲ್ ಇಲ್ಲ ಮೂವೀಸ್ ಸೇರ್ಕೋಬಹುದು, ಯಾವತ್ತೂ ಆಪರ್ಚುನಿಟೀಸ್ ಬಂದಿತ್ತು ನಂಗೆ.
ಹ್ಮ್ ಆರಾಮ್. ಈಗ ಬ- ಖಂಡಿತ ಬರ್ತದೆ, ಜಿ ಅವರಿಂದಲೇ ಬರ್ಬೋದು.
ಹೌದು
ಯಾಕಂದ್ರೆ ನೀವು ಅವರ ಒಂದು ಕಲಾವಿದರಾಗಿ ಗುರುತಿಸ್ಕೊಂಡ್ರಲ್ಲ, ನಿಜ ನಿಮ್ಮ ಸಾಧನೆ ಅವ್ರು ಮೆಚ್ಕೊಂಡಿದ್ದಾರೆ.
ಹೌದೌದೌದು ಹೌದು ಹೌದು
ಲಾಸ್ಟ್ ವರೆಗೆ ಹೋದ್ರಲ್ಲ ನೀವು ವೈಲ್ಡ್ ಕಾರ್ಡ್ ಹೋಗಿ ಅಷ್ಟು ದೂರ ಹೋಗುದು ಅಂದ್ರೆ ಚಾಂಪ್ ನೀವು ನೋಡಿ ಎಲ್ಲರೂ ಒಂದೇ ತರದವರೊಟ್ಟಿಗೆ ನಾವು ಗುದ್ದಾಡ್ಬೋದು, ಚಾಂಪಿಯನ್ಸ್ ಗಳೊಟ್ಟಿಗೆ ಗುದ್ದಾಡುದು ಹೇಗೆ? ಅಲ್ಲಿ ಇದ್ದಿದ್ದು ಅವರು ಅಲ್ವಾ?
ಹೌದು, ಸ್ಟಾರ್ಟಿಂಗ್ ಇಂದ ಇದ್ರು.
ನೀವು ಹೇಳಿದ ಅನುಭವ ಎಪ್ಪತ್ತೈದು ದಿನಗಳಿದ್ರಂದ್ರೆ ಅವರು ಎಷ್ಟು ಅನುಭವ ಇರ್ಬೋದು.
ಹೌದು ಹೌದೌದೌದು
ಅವರೊಟ್ಟಿಗೆ ನೀವು ಸಡ್ಡೊಡದ್ ನಿತ್ರಲ್ಲ ಲಾಸ್ಟ್ ವರೆಗೆ, ಅದು ಮೆಚ್ಚಬೇಕು, ಅದಕ್ಕೊಂದು ಚಪ್ಪಾಳೆ.
ಹೌದು. ವೈಲ್ಡ್ ಕಾರ್ಡ್ ಅಲ್ಲಿ ಲಾಸ್ಟ್ ತನಕ ಇದ್ದಿದ್ದೆ ನಾನು, ವೈಲ್ಡ್ ಕಾರ್ಡ್ ಅಲ್ಲಿ ಬಂದವರಲ್ಲಿ.
ಮತ್ತೆ ಅದ್ ಮತ್ತೆ ಮತ್ತೆ ಅದೊಂದು ಪ್ಲಸ್ ಅಲ್ಲ ನಿಜ.
ಹೌದು ಹೌದು
ಆಗ್ಲಿ ನಿಮ್ಗೆ ಇನ್ನೂ ಬಹಳಷ್ಟು ವೇದಿಕೆಗಳು ಸಿಗ್ಲಿ ಅಲ್ಲ ಅಲ್ಲ ಮೇಡಮ್, ಜಿ ಅವ್ರದ್ದೇ ಒಂದು ಧಾರಾವಾಹಿಗಳು ಬರ್ಲಿ ಅಥವಾ ಫಿಲ್ಮ್ ಫಿಲ್ಮ್ ಲ್ಯಾಂಡ್ ಅಲ್ಲಿ ಕೂಡ ನೀವು ಮಿಂಚಲಿ ಅನ್ನುವಂತ ಶುಭ ಹಾರೈಕೆಗಳು.
ಹೌದು ಹೌದು. Thank ತುಂಬಾ ಒಳ್ಳೆ ಅನುಭವ ಅಂದ್ರೆ ನಿಮ್ಗೆ ಒಂದ್ ಆ ಮನೆಯಲ್ಲೇ ನೋಡಿದ್ರೆ ಒಬ್ಬೊಬ್ರು ಒಂದೊಂದ್ ತರ.
ಹ್ಮ್
ಈ ಅಡ್ ಅಡಿಗೆ ಸಾಮಾನೆಲ್ಲ ಹೆಂಗಿರುತ್ತೆ, ಉಪ್ಪು ಖಾರ ಒಂದೊಂದೊಂದೊಂದೊಂದೊಂದ್ ಬೇರೆ ಇರುತ್ತಲ್ವಾ.
ಹ್ಮ್ ಹ್ಮ್ ಹೌದೌದು, ಹುಳಿ ಒಂದು ಹುಳಿ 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 ಉಂಟು.
ಹಾ, ಒಂದು ಒಂದು ಹುಳಿ, ಓ ಇದು ಒಂಥರ, ಇದು ಘಾಟ್ ಮೆಣಸಿನ್ಕಾಯಿ ಹಂಗೆ ಒಂಥರ, ಇದು ಎಂತ ಅಂತ ಅರ್ಥ ಆಗೋದಿಲ್ಲ, ಒಬ್ಬೊಬ್ರದ್ದು ಒಂದೊಂದ್ ಕ್ಯಾರೆಕ್ಟರ್.
ಹೌದು.
ಹಂಗೆ ಈ ಶೋ ಇಂದ ಹೊರಗ್ ಬಂದಾದ್ಮೇಲೆ ಆ ಒಂಥರ ಆಯ್ತು, ಓ ಒಬ್ಬೊಬ್ರ ಜೊತೆ ಹೆಂಗ್ ಹೆಂಗಿರ್ಬೇಕು, ಇವ್ರ ಜೊತೆ ಹೆಂಗಿರ್ಬೇಕು, ಇವ್ರ ಜೊತೆ ಹೆಂಗಿರ್ಬೇಕು, ಅದೆಲ್ಲ ಒಂದೊಂದ್ ಪಾಠ ತರ.
ಹಾ ಹೇಗಿರ್ಬೇಕು. ಹ್ಮ್
ಈ ಹಳ್ಳಿ ಪವರ್ ಅಂತ ಒಂಥರ ಒಂದು ಲೈಫ್ ಲೆಸನ್ ಒಂಥರ, ಹಿಂಗ್ ಹಿಂಗಿರ್ಬೇಕು.
ಖಂಡಿತ. ಹ್ಮ್ ಒಂದು ಪವರೇ ಅದು. ಹೌದು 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 ಹೌದು
ನಮ್ಗೆ ಒಂದೊಂದ್ ಸಿಚುವೇಶನ್ ಅಲ್ಲಿ ಹಿಂಗೆಲ್ಲ ಆಗ್ತಿತ್ತು ಕೆಲವು ಸಿಚುವೇಶನ್ಸ್ ಅಲ್ಲಿ ಇಲ್ಲ, ಓ ಈ ಸಿಚುವೇಶನ್ ಬಂದ್ರೆ ನೆಕ್ಸ್ಟ್ ಅಲ್ಲಿ ಹೆಂಗ್ ಮಾಡ್ಬೇಕು, ಏನ್ ಕತೆ, ಈ ಸಿಚುವೇಶನ್ ಬಂದ್ರೆ ಹಿಂಗ್ ಮಾಡ್ಬೋದು, ನಾನು ಹಿಂಗ್ ಮಾಡ್ಬೋದು, ಅದೆಲ್ಲ ಒಂಥರ ಹೇಳ್ಕೊಟ್ಟಿದೆ.
ಹೌದು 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 ಖಂಡಿತ ಖಂಡಿತ.
ಆ ಮಾತ್ರ ಇನ್ನೊಂದ್ ಹೇಳ್ಬೇಕಂದ್ರೆ ಹಳ್ಳಿ ಪವರ್ ಇಂದ ಹೊರಗ್ ಬಂದಾದ್ಮೇಲೆ ಒಂಥರ ನಂದು ಝೋನ್ ಹೆಂಗಾಗಿತ್ತಂದ್ರೆ,
ಹ್ಮ್ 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 ಹಾ ಹಾ ಅಲ್ಲೇ ಇದ್ದೀರಿ, ಇನ್ನು ಅಲ್ಲೇ ಇದ್ದೀರಿ, ಹೊರಗೆ ಬರ್ಲಿಲ್ಲ ಇನ್ನು.
ನಾನ್ ಇನ್ನೂ ಅಲ್ಲೇ ಇದ್ದೆ, ನಾನ್ ಇನ್ನೂ ಅಲ್ಲೇ ಇದ್ದೆ. ಹಾ, ನಾನು ಮನೆಗ್ ಬಂದೆ, ಎಲಿಮಿನೇಟ್ ಆದ್ಮೇಲೆ ಮನೆಗ್ ಬಂದು ನೆಕ್ಸ್ಟ್ ಡೇ ಅಮ್ಮನ ಹತ್ರ ಹೇಳ್ತಿದ್ದೆ, ಅಮ್ಮ ನಮ್ಮನೆ ನಮ್ಮನೆ ಅಂತ ಅನ್ಸ್ತವೇ ಇಲ್ಲ ಅಮ್ಮ, ನಂಗ್ ವಾಡೆ ಮನೆಗ್ ಹೋಗ್ಬೇಕು,
ಹಾ ಹಾ ಆ ಭಾಷೆ.
ನಂಗ್ ವಾಡೆ ಮನೆಗ್ ಹೋಗ್ಬೇಕು. ಭಾಷೆ ಅಂತ ಹೇಳಿದ್ರೆ ನನ್ ಭಾಷೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಎರಡ್ ದಿನ ಅಂತೂ ಫುಲ್ ನಂದೇ ಭಾಷೆ, ಇದೇ ಭಾಷೆ ಮಾತಾಡ್ತಿದ್ದೆ, ಯಾರಿಗೂ ಅರ್ಥ ಆಗ್ತಿಲ್ಲ.
ಹಾ, ದಕ್ಷಿಣ ಕನ್ನಡ. ಹಾ.
ಕಷ್ಟಪಟ್ಟು ಬ್ಯಾಂಗ್ಳೂರ್ ಭಾಷೆ ಮಾತಾಡ್ತಿದ್ದೆ ನಾನು. ಹಂಗೆಲ್ಲ.
ಹಾಗೆ ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ರಲ್ಲ, ಎಲ್ಲ ಒಳ್ಳೆ ಕಾರ್ಯಕ್ರಮ ಆಯ್ತು.
ಹೌದು.
ಅದೇ ವಿನ್ನರ್ ವಿನ್ನರ್ ಯಾರಾಗಿದ್ರು ಲಾಸ್ಟಿಗೆ?
ಆ, ರಗಡ್ ರಶ್ಮಿ.
ರಗಡ್ ರಶ್ಮಿ ಅವರು ವಿನ್ ಆದ್ರು.
ಹೌದು, ರಶ್ಮಿ ಹೇಳಿದ್ರೆ ಅವಳು ಸಿಟ್ ಮಾಡ್ಕೊಂತಾಳೆ.
ರಗಡ್ ಅಂತ ಬರೆಯುದು.
ಹೌದು, ಅವಳು ರಗಡಿ ಆಗ್ತಾ ಇದ್ದೆ, ರಗಡಿ interview ಏನಾದ್ರು ನೋಡಿದ್ರೆ ಅವಳು ರಗಡಿ ಆಗ್ತಾ ಇದ್ದೆ ಏನೇ ಅಂತಾಳ.
ಹಾಗೆ ರಗಡ್ ಬೇಕೇ ಬೇಕು.
ಹೌದು.
ಹೌದು, ಆಗ್ಲಿ, ಒಳ್ಳೆ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ. ಅದೇ ರೀತಿ ಇನ್ನು ಬಹಳಷ್ಟು ಯಶಸ್ಸು ತಮಗೆ ಸಿಗಲಿ ಎನ್ನುವಂತ ಒಂದು ಶುಭ ಹಾರೈಕೆಗಳು.
Thank you sir.
ಬಹುಮುಖ ಪ್ರತಿಭೆ ತಾವು, ಯಾಕಂದ್ರೆ ನೀವು ಎಲ್ಲೂ ಅಂದ್ರೆ ಹೇಳ್ತೇವೆ, ಎಲ್ಲ ಹಾಕಿದ್ರು ನೀವು ಹುಷಾರಾಗ್ತೀರಿ. ಅಂದ್ರೆ ಯಾವ್ದಕ್ಕೂ ಡ್ಯಾನ್ಸಿಗೆ ಹೋದ್ರೆ ಡ್ಯಾನ್ಸ್ ಅಲ್ಲಿ, ನಾಟಕ ನಾಟಕ, ಯಾವ್ದು ಎಲ್ಲ ಕಲೆಗಳಿದ್ದಾಗ ಮುಂದೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ, ಬಹಳಷ್ಟು ಸುಲಭ ಆಗ್ತದೆ.
ಹೌದು
ಉಳಿದವ್ರಿಗಿಂತ ನಾವು ವಿಭಿನ್ನ. ನೀವು ಶಾಲಾ ಜೀವನದಲ್ಲಿ ಹೇಳಿ ನಾವು ವಿಭಿನ್ನವಾಗಿರ್ಬೇಕು, ವಿಭಿನ್ನವಾಗಿ ಇದ್ದೀರಿ ತಾವು, ಯಾಕಂದ್ರೆ ಎಲ್ಲದರಲ್ಲಿದ್ದೀರಿ, ಮತ್ತೆ ಎಲ್ಲದನ್ನ ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಂಡಿದ್ರಿ.
ಹೌದು
ಹಾಗೆ ಇದೇ ರೀತಿ ಮುಂದುವರಿರಿ, ಇನ್ನು ಬಹಳಷ್ಟು ಅವಕಾಶಗಳು ತಮ್ಮನ್ನ ಅರಸಿಕೊಂಡು ಬರ್ಲಿ. ನಾವು ಇನ್ನೊಮ್ಮೆ ನಿಮ್ಮ ಮನೆಗೆ ಬಂದು ಸಂದರ್ಶನ ಮಾಡುವಂತ ಆಗ್ಬೇಕು, ಆ ರೀತಿ ಆಗ್ಬೇಕು ಅಲ್ವಾ?
ಹೌದು ಹೌದೌದು. ಈಗ ನೀವು ನಂಗೆ ಕೇಳ್ಲಿಕ್ಕಿಲ್ಲ ನೆಕ್ಸ್ಟ್ ಎಂತ, ನೆಕ್ಸ್ಟ್ ನೀನ್ ಏನ್ ಏನ್ ಮಾಡ್ಲಿ, ಆ ಅದ್ ನಾನು ಹೇಳೋದೇ ಇಲ್ಲ, ಖಂಡಿತ ಹೇಳಲ್ಲ.
ಮುಂದೆ ಏನಾಗ್ಬೇಕು ನೀವು?
Because ಮುಂದೆ ನಾನು ಆದ್ಮೇಲೆ ಮತ್ ಪುನಃ ಬನ್ನಿ ಮನೆಗೆ interview ಗೆ.
ಹಾ, ಬಂದೆ, ಖಂಡಿತ ಬಂದೇ ಬರ್ತದೆ, ಖಂಡಿತ ಬಂದು ಫೋನ್ ಮಾಡಿ ನಾವೇ ಬರ್ತೇವೆ ಖಂಡಿತ.
ಹೌದು ಹೌದು
ನಿಮ್ಮ ಸಾಧನೆ ನೋಡಿದ ನಿಮ್ಮಲ್ಲಿಗೆ ಬಂದು ಮತ್ತೆ ನಿಮ್ಮ ಸಂದರ್ಶನ ಮಾಡೋಣ ಅಲ್ವಾ?
ಹೌದು. Yes sir.
ಹಾಗೆ ವೀಕ್ಷಕರಿಗೆ ಬಹಳಷ್ಟು ವಿಷಯ ತಿಳಿಯಿತು, ಹಳ್ಳಿ ಪೌರನ ಬಗ್ಗೆ ತಿಳಿಯಿತು. ಅದೇ ನಿಮ್ಮ ತಂದೆ ತಾಯಿಯರ ಬಗ್ಗೆ ಕೂಡ ಒಂದೆರಡು ಮಾತಾಡ, ಅವರು ಕೂಡ ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ಹೌದು ಹೌದು ಹೌದು, ನನ್ಗೂ ಕುತೂಹಲ ಇದೆ.
ಹಾಗೆ ಅವರೊಂದಿಗೆ ಮಾತುಕತೆ ಖಂಡಿತ ಖಂಡಿತ ಅವ್ರ ಬಗ್ಗೆ ಮಾತಾಡೋಣ.
Yes sir.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.